ಇನ್ನು ಅಯೋಧ್ಯೆಯಲ್ಲಿ ಸಂಭ್ರಮ ಕಳೆಗಟ್ಟಿದೆ. ರಾಮಲಲ್ಲಾ ಮೂರ್ತಿ ರಾಮ ಮಂದಿರದ ಗರ್ಭಗುಡಿಯನ್ನ ಸೇರಿದೆ. ಶಿಲ್ಪಿ ಅರುಣ್ ಯೋಗಿರಾಜ್ ಸೇರಿದಂತೆ ಹಲವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ರು. ಈ ಒಂದು ಸಂದರ್ಭಕ್ಕೆ ಸಾಕ್ಷಿಯಾಗಿದ್ರು. ಮೈಸೂರಿನ ಅರುಣ್ ಯೋಗಿರಾಜ್ ಕೆತ್ತಿರುವಂತಹ ರಾಮನ ವಿಗ್ರಹ ಅದು. ನಿನ್ನೆ ದೇಗುಲದ ಪ್ರಾಂಗಣಕ್ಕೆ ಶ್ರೀರಾಮನ ಮೂರ್ತಿಯನ್ನ ತರಲಾಗಿತ್ತು. ಆ ದೃಶ್ಯವನ್ನು ಕೂಡ ನಾವು ತೋರಿಸಿದ್ವಿ. ಇದೀಗ ಗರ್ಭಗುಡಿಯನ್ನ ಪ್ರವೇಶ ಮಾಡಿರುವಂತ ಶ್ರೀರಾಮ ದೇವರ ಮೂರ್ತಿ, ರಾಮಲಲ್ಲಾನ ಮೂರ್ತಿ ಗರ್ಭಗುಡಿಯನ್ನ ಪ್ರವೇಶ ಮಾಡಿದೆ. ಇನ್ನು ಪ್ರಾಣ ಪ್ರತಿಷ್ಠಾಪನೆಗೆ ಗಂಟೆಗಳ ಲೆಕ್ಕದಲ್ಲಿ ಕ್ಷಣಗಣನೆ ಆರಂಭ ಆಗಿದೆ. ಇನ್ನೇನು ಎಂಬತ್ತು ಎಂಬತ್ತೈದು ಗಂಟೆಗಳು ಬಾಕಿ ಇದೆ. ಆ ರೀತಿಯಾಗಿ ಕ್ಷಣಗಣನೆ ಹೋಗ್ತಾ ಇದೆ. ಕೊನೆಯ ಕ್ಷಣದ ಸಿದ್ಧತೆ ಅನ್ನೋದು ಭರದಿಂದ ಸಾಗ್ತಾ ಇದೆ. ಜನವರಿ ಇಪ್ಪತ್ತ ಎರಡನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತೆ. ಅದಕ್ಕೆ ಬೇಕಿರುವಂತ ಸಿದ್ಧತೆಗಳಾಗ್ತಾ ಇದೆ. ನಿನ್ನೆ ದಿನ ರಾಮ್ಲಲ್ಲಾನ ಮೂರ್ತಿ ಆ ಒಂದು ಪ್ರಾಂಗಣಕ್ಕೆ ಬಂದಿರುವಂತ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಇಡೀ ದೇಶ, ದೇಶದ ಹೊರ ಹೊರತಾಗಿಯೂ ಗಡಿ ಆಚೆಗಿನ ಎಲ್ಲರೂ ಕೂಡ ಕಾಯ್ತಾ ಇರೋದು ಈ ರಾಮಲಲ್ಲಾನ ಮೂರ್ತಿಯನ್ನ ನಾವು ಯಾವಾಗ ನೋಡಬಹುದು, ಕಣ್ತುಂಬಿಕೊಳ್ಳಬಹುದು ಅಂತ. ಯಾಕೆಂತ ಹೇಳಿದ್ರೆ ಐದು ವರ್ಷದ ರಾಮಲಲ್ಲಾನ ಮೂರ್ತಿ ಆ ನಮ್ಮ ಕನ್ನಡಿಗರೇ ಕೆತ್ತಿರುವಂತದ್ದು, ಕರ್ನಾಟಕದ ಶಿಲ್ಪಿ ಅರುಣ್ ಯೋಗಿರಾಜ್ ಕೆತ್ತಿರುವಂತ ಮೂರ್ತಿ. ಅದನ್ನ ನೋಡುವಂತ ಭಾಗ್ಯ ನಮಗೆ ಯಾವಾಗ ಸಿಗುತ್ತೆ ಅಂತ ಪ್ರತಿಯೊಬ್ಬರು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಬಾಲರಾಮನ ಮುಗ್ಧತೆಯ ಜೊತೆಗೆ ಶ್ರೀರಾಮನ ಪ್ರೌಢಿಮೆಯನ್ನ ಹೊತ್ತಂತಹ ಬಾಲರಾಮನ ಮೂರ್ತಿಯನ್ನ ನೋಡೋದಕ್ಕೆ ಎಲ್ಲರೂ ಕೂಡ ಕಾತರರಾಗಿದ್ದಾರೆ. ನಾವು ನೋಡ್ತಾ ಇರುವಂತಹ ಒಂದು ದೃಶ್ಯ ರಾಮಲಲ್ಲಾನ ವಿಗ್ರಹ ಪ್ರಾಂಗಣಕ್ಕೆ ಬಂದಿರೋದು. ಮತ್ತೊಂದು ಕಡೆಯಲ್ಲಿ ಗರ್ಭಗುಡಿಯಲ್ಲಿ ಎಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಾಗಿದೆ, ಎಲ್ಲಿ ರಾಮಲಲ್ಲಾ ವಿರಾಜಮಾನ ಆಗ್ಬೇಕಾಗಿದೆ, ಆ ಒಂದು ದೃಶ್ಯ, ಸ್ಥಳದ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಈ ಪ್ರತಿಷ್ಠಾಪನೆಗೂ ಮುಂಚಿತವಾಗಿ ಆ ಮೂರ್ತಿಯನ್ನ ಅಲ್ಲಿ ಇಡೋದಕ್ಕೂ, ಪ್ರಾಣ ಪ್ರತಿಷ್ಠಾಪನೆಗೂ ಮುಂಚೆ ಮೂರ್ತಿಯನ್ನ ಅಲ್ಲಿ ಇಡ್ತಾರೆ, ಅದಕ್ಕೂ ಮುಂಚಿತವಾಗಿ ನಡೀತಾ ಇರುವಂತಹ ಪೂಜಾ ಕೈಂಕರ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ವಿಗ್ರಹ ಪ್ರತಿಷ್ಠಾಪನೆಗೂ ಮುಂಚಿತವಾಗಿ ಗರ್ಭಗುಡಿಯಲ್ಲಿ ಪೂಜೆಗಳು ನಡೀತಾ ಇದೆ.